ಸ್ವಂತ ವಾಕ್ಯಗಳು. ಅನುರಾಗ, ಅಮ್ಮ ಅನುರಾಗದಿಂದ ಮುದ್ದೆ ತಿನ್ನಿಸುವಳು. ನಭ, ಆಕಾಶದಲ್ಲಿ ಹಕ್ಕಿಗಳು ಹಾರುತ್ತವೆ. ಗುಟುಕಿಡು, ಹಕ್ಕಿಗಳು ಮರಿಗಳಿಗೆ ಗುಟುಕಿಡುತ್ತವೆ. ಮಹಾತ್ಮ, ತಾಯಿ ತನ್ನ ಮಗ ಮಹಾತ್ಮನಿರಲಿ ಮಂಕನಿರಲಿ ಪ್ರೀತಿಯಿಂದ ಸಾಕುತ್ತಾಳೆ. ಮಗ ಅಷ್ಟೇ ಬರೆದ್ರೂ ನಡೆಯುತ್ತೆ. ಈಗ ದಿಕ್ಸೂಚಿ. ದಿಕ್ಸೂಚಿ ಅಂದರೆ ಪ್ರತಿಯೊಬ್ಬರು ಬದುಕಿಗೂ ತಾಯಿ ದಿಕ್ಸೂಚಿ ಆಗುತ್ತಾಳೆ. ಪ್ರತಿಯೊಬ್ಬರ ಬದುಕಿಗೂ ತಾಯಿ ದಿಕ್ಸೂಚಿ. ತಾಯಿ ದಿಕ್ಸೂಚಿಯಾಗಿರುತ್ತಾಳೆ. ದಿಕ್ಸೂಚಿ, ಪ್ರತಿಯೊಬ್ಬರ ಬದುಕಿಗೂ ತಾಯಿ ದಿಕ್ಸೂಚಿಯಾಗಿರುತ್ತಾಳೆ. ಈಗ ಸಿದ್ಧನಾಗು. ಸಿದ್ಧನಾಗು ಅಂದರೆ ರೆಡಿಯಾಗೋದು. ಇದರ ಮೀನಿಂಗ್ ನಾನು ಪರೀಕ್ಷೆ ಬರೆಯಲು ಸಿದ್ಧನಾಗುತ್ತೇನೆ. ಸಿದ್ಧನಾಗುತ್ತೇನೆ ಅಂದರೆ ರೆಡಿಯಾಗೋದು. ನಾವು ಯಾವುದೇ ಏನೇ ಮಾಡಲು ಹೋಗುವಾಗ ರೆಡಿಯಾಗೋದು. ಏಕಾಗ್ರತೆ, ಪಾಠ ಓದುವಾಗ ಏಕಾಗ್ರತೆ ಇರಬೇಕು. ಪಾಠ ಓದುವಾಗ ಏಕಾಗ್ರತೆ ಇರಬೇಕು. ಅಂದರೆ ನಾವು ಅಭ್ಯಾಸ ಮಾಡುವಾಗ ನಮಗೆ ಏಕಾಗ್ರತೆ ಇರಬೇಕು. ಇನ್ನು ಕಣ್ಮುಚ್ಚಿ, ಅವಕಾಶ ಸಿಕ್ಕಾಗ ಕಣ್ಮುಚ್ಚಿ ಕುಳಿತುಕೊಳ್ಳಬಾರದು. ಅವಕಾಶ ಸಿಕ್ಕಾಗ ಕಣ್ಮುಚ್ಚಿ, ಅವಕಾಶ ಸಿಕ್ಕಾಗ ಕಣ್ಮುಚ್ಚಿ ಕುಳಿತುಕೊಳ್ಳಬಾರದು. ಕಣ್ಮುಚ್ಚಿ ಕುಳಿತುಕೊಳ್ಳಬಾರದು ಅಂದರೆ ಕಣ್ಮುಚ್ಚಿ ನಾವು ನಮ್ಗೆ ಯಾವುದಾದ್ರೂ ಒಂದು ಅವಕಾಶ ಸಿಕ್ಕಾಗ ಏನೇ ಆಗಿರ್ಬೋದು, ಆಗ ನಾವು ಕಣ್ಮುಚ್ಚಿ ಕುಳಿತುಕೊಳ್ಬಾರ್ದು. ಆ ಅವಕಾಶವನ್ನು ನಾವು ಉಪಯೋಗಿಸಿಕೊಳ್ಳಬೇಕು. ಈಗ ನೆಕ್ಸ್ಟ್ ಕುತೂಹಲ. ಕುತೂಹಲ ಅಂದರೆ ನನಗೆ ವಿವೇಕಾನಂದರ ಜೀವನ ಚರಿತ್ರೆ ಓದುವ ಕುತೂಹಲವಿದೆ. ಕ್ಯೂರಿಯಾಸಿಟಿ ಇದರ ಮೀನಿಂಗ್. ಕುತೂಹಲ ಅಂದರೆ ನನಗೆ ವಿವೇಕಾನಂದರು ವಿವೇಕಾನಂದರ ಜೀವನ ಚರಿತ್ರೆ ಓದುವ ಕುತೂಹಲ ಇದೆ. ನೆಕ್ಸ್ಟ್ ಉಪಾಯ. ಅಪಾಯದಲ್ಲಿದ್ದಾಗ, ಉಪಾಯ ಅಂದರೆ ಪ್ಲ್ಯಾನ್. ಒಂದು ಅಪಾಯದಲ್ಲಿದ್ದಾಗ ಉಪಾಯದಿಂದ ಪಾರಾಗಬೇಕು. ನೆಕ್ಸ್ಟ್ ಮೂಡಣ. ಉಪಾಯ ಅಂದರೆ ನಮ್ಗೆ ಏನಾದರೂ ಅಪಾಯ ಬಂದಾಗ ನಾವು ಏನು ಮಾಡಬೇಕು? ಅಪಾಯದಲ್ಲಿದ್ದಾಗ ಉಪಾಯದಿಂದ ಪಾರಾಗಬೇಕು. ಇನ್ನು ಮೂಡಣ ಅಂದ್ರೆ ರವಿ ಮೂಡಣ ದಿಕ್ಕಿನಲ್ಲಿ ಉದಯಿಸುವನು. ರವಿ ಮೂಡಣ ದಿಕ್ಕಿನಲ್ಲಿ, ರವಿ ಮೂಡಣ ದಿಕ್ಕಿನಲ್ಲಿ ಉದಯಿಸುವನು, ಉದಯಿಸುವನು. ನೆಕ್ಸ್ಟ್ ಕುಣಿದಾಡು. ಮಕ್ಕಳು ಕುಣಿದಾಡು ಅಂದರೆ ಡ್ಯಾನ್ಸ್ ಮಾಡೋದು ಖುಷಿಯಿಂದ. ಮಕ್ಕಳು ಜಿಂಕೆಯನ್ನು ನೋಡಿ ಕುಣಿದಾಡಿದರು. ಮಕ್ಕಳು ಜಿಂಕೆಯನ್ನು ನೋಡಿ ಕುಣಿದಾಡಿದರು. ನೆಕ್ಸ್ಟ್ ಮೆತ್ತು. ರವಿ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ರವಿ ಬಾಳೆಯ ಅಂಗಕ್ಕೆ ರಂಗನು ಮೆತ್ತಿದನು. ರವಿ ಬಾಳೆಯ ಅಂಗಕ್ಕೆ ರಂಗನು ಮೆತ್ತಿದನು. ಇನ್ನು ಏರು. ನಾವು ಕೋಟೆಯನ್ನು ಏರಿದೆವು. ಏರು ಅಂದರೆ ಮೇಲೆ ಹತ್ತುವುದು. ನಾವು ಕೋಟೆಯನ್ನು ಏರಿದೆವು. ನಾವು ಕೋಟೆಯನ್ನು ಏರಿದೆವು. ಇನ್ನು ಸಾರು ಅಂದ್ರೆ ನಾವು ವಿದ್ಯೆಯ ಮಹತ್ವವನ್ನು ಸಾರಿ ಹೇಳಬೇಕು. ಸಾರು ಸಾರು ಅಂದ್ರೆ ಸಾರೋದು. ಯಾವುದ್ರ ಬಗ್ಗೆ ಸಾರ್ತೀರಿ? ನಾವು ವಿದ್ಯೆ ಅಂದರೆ ವಿದ್ಯಾಭ್ಯಾಸದ ಬಗ್ಗೆ. ನಾವು ವಿದ್ಯೆಯ ಮಹತ್ವವನ್ನು ಸಾರಿ ಹೇಳಬೇಕು. ಸಾರಿ ಹೇಳಬೇಕು. ನಾವು ವಿದ್ಯೆಯ ಮಹತ್ವವನ್ನು ಸಾರಿ ಹೇಳಬೇಕು. ನಿಮಗೂ ಕೂಡ ಈ own sentence ಸ್ವಂತ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಮಮ್ಮಿನ ಪ್ರಾಣ ಕಾಣಿಸುತ್ತೆ.
ಸ್ನೇಹಿತರೆ, ಕುತೂಹಲ. ಕುತೂಹಲ ಅಂದರೆ ನನಗೆ ವಿವೇಕಾನಂದರ ಜೀವನ ಚರಿತ್ರೆ ಓದುವ ಕುತೂಹಲವಿದೆ. ಉಪಾಯ, ಅಪಾಯದಲ್ಲಿದ್ದಾಗ ಉಪಾಯದಿಂದ ಪಾರಾಗಬೇಕು. ಮೂಡಣ, ರವಿ ಮೂಡಣ ದಿಕ್ಕಿನಲ್ಲಿ ಉದಯಿಸುವನು. ಕುಣಿದಾಡು, ಮಕ್ಕಳು ಜಿಂಕೆಯನ್ನು ನೋಡಿ ಕುಣಿದಾಡಿದರು. ಮೆತ್ತು, ರವಿ ಬಾಳೆಯ ಅಂಗಕ್ಕೆ ರಂಗನು ಮೆತ್ತಿದನು. ಏರು, ನಾವು ಕೋಟೆಯನ್ನು ಏರಿದೆವು. ಸಾರು, ನಾವು ವಿದ್ಯೆಯ ಮಹತ್ವವನ್ನು ಸಾರಿ ಹೇಳಬೇಕು. ಇನ್ನು ಅನುರಾಗ, ಅಮ್ಮ ಅನುರಾಗದಿಂದ ಮುದ್ದೆ ತಿನ್ನಿಸೋಳು. ಅನುರಾಗ ಅಂದರೆ ಪ್ರೀತಿ. ನಭೆ, ನಭ ಅಂದರೆ ಆಕಾಶ, ಸ್ಕೈ ಅಂದರೆ ನಭೆ, ಆಕಾಶದಲ್ಲಿ ಹಕ್ಕಿಗಳು ಹಾರುತ್ತವೆ. ಕುಟುಕಿಡು, ಹಕ್ಕಿಗಳು ಮರಿಗಳಿಗೆ ಗುಟುಕಿಡುತ್ತವೆ. ಮಹಾತ್ಮ, ತಾಯಿ ತನ್ನ ಮಗನಿಗೆ ಮಹಾತ್ಮನಿರಲಿ ಮಂಕನಿರಲಿ ಪ್ರೀತಿಯಿಂದ ಸಾಕುತ್ತಾಳೆ. ದಿಕ್ಸೂಚಿ, ಪ್ರತಿಯೊಬ್ಬರ ಬದುಕಿಗೆ ತಾಯಿ ದಿಕ್ಸೂಚಿಯಾಗಿರುತ್ತಾಳೆ. ಸಿದ್ಧನಾಗು, ನಾನು ಪರೀಕ್ಷೆ ಬರೆಯಲು ಸಿದ್ಧನಾಗುತ್ತೇನೆ. ಏಕಾಗ್ರತೆ, ಪಾಠ ಓದುವಾಗ ಏಕಾಗ್ರತೆ ಇರಬೇಕು. ಕಣ್ಮುಚ್ಚಿ, ಅವಕಾಶ ಸಿಕ್ಕಾಗ ಕಣ್ಮುಚ್ಚಿ ಕುಳಿತುಕೊಳ್ಳಬಾರದು. ನಿಮಗೂ ಕೂಡ ಈ own sentence ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.